ಓಂ ಶ್ರೀ ಗುರು ಜಗದ್ಗುರು ಶ್ರೀ ಸಿದ್ಧಾರೂಢಾಯ ನಮಃ ಶ್ರೀ ಸಿದ್ಧಾರೂಢ ಭಕ್ತರೊಂದಕ್ಕೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಇಂದು ನಾವು ಶ್ರೀ ಗ್ರಂಥ ಮಹಾತ್ಮೆಯೊಂದಿಗೆ ಐದನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ ಶ್ರೀ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ ಶ್ರೀ ಗುರು ಸಿದ್ಧಾರೂಢಾಯನ ನಮಃ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ ಕೇಳುವ ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ ಅರ್ಥ ಕಾಮ ಮೋಕ್ಷಗಳು ಸಿದ್ಧಿಸುವವು ಸರ್ವ ಕಷ್ಟ ನಷ್ಟಗಳು ಸರ್ವ ಪಾಪ ತಾಪಗಳು ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ ದಾಂತಿ ವಿವೇಕ ಜ್ಞಾನ ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು ಈ ಗ್ರಂಥವನ್ನು ತನ್ನ ಇಷ್ಟದೇ ದೇವತಾ ಮಂತ್ರದೊಡನೆ ಗಂಧ ಅಕ್ಷತ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯವಾಗಿದೆ ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ ಓಂ ತತ್ಸತ್ ಐದನೆಯ ಅಧ್ಯಾಯ ಚಿತ್ತದೊಳು ವೇದಾಂತ ಜ್ಞಾನವ ನಿತ್ಯದಲ್ಲಿ ನೆನೆ ನೆನೆಯುತ ಸತ್ಯಶೋಧಕರಾದ ಭಕ್ತ ಮುಮುಕ್ಷುಗಳಿಗದೀತ ಸಿದ್ಧ ಯೋಗಿಯ ತೀರ್ಥಕ್ಷೇತ್ರಗಳನ್ನು ಕಾಣುತ್ತಾ ಪೋದನು ಬದ್ಧ ಜ್ಞಾನಾರ್ಥಿಗಳನ್ನೆಲ್ಲರನ್ನು ಧರಿಸುವವನಾದನು ಯಾವಾತನು ಸರ್ವ ಜೀವಿಗಳ ಪ್ರಾಣನಾಗಿಯೂ ಅಖಿಲ ಬ್ರಹ್ಮಾಂಡ ವ್ಯಾಪಕ ಚೇತನನಾಗಿಯೂ ಯಾವಾತನಿಂದ ಇಂದ್ರಿಯಗಳಿಗೆ ಧ್ಯಾನವಾಗುವುದೋ ಮತ್ತು ಯಾವಾತನನ್ನು ಇಂದ್ರಿಯಗಳು ತಿಳಿಯಲಾರವೋ ಸರ್ವದ ಅಂತಃಕರಣದೊಳಗೆ ಸಾಕ್ಷಿರೂಪನಾಗಿದ್ದು ಯಾವಾತನು ಸಮಾಧಿಯಲ್ಲಿ ಸ್ವಪ್ರಕಾಶನಾಗಿ ತೋರುವನೋ ಆತನೇ ಸರ್ವ ವೃತ್ತಿಗಳಿಗತೀತನಾಗಿದ್ದು ಸ್ವರೂಪವೆಂದೆನಿಸಿಕೊಳ್ಳುವನು ಆತನೇ ಜಾಗ್ರಾದ ಅವಸ್ಥೆಯಲ್ಲಿ ಜಗರೂಪನಾಗಿದ್ದು ಭಾಸಕನು ಜ್ಞಾನರೂಪನು ತಾನೇ ಇರುವನು ಪ್ರಪಂಚ ರೂಪದಿಂದ ತನ್ನೊಳಗೆ ತಾನೇ ಆಡುತ್ತಿದ್ದು ಆತನಲ್ಲಿ ದ್ವೈತ ವಾರ್ತೆಯೇ ಇಲ್ಲ ಇಂಥ ಬ್ರಹ್ಮ ಬ್ರಹ್ಮ ಕೇವಲನಾಗಿರುವ ಆ ಸದ್ಗುರುನಾಥನು ಮುಮುಕ್ಷು ಜನರ ಉದ್ಧಾರಾರ್ಥವಾಗಿ ಅವತಾರವನ್ನು ಧರಿಸಿಕೊಂಡು ಸಿದ್ಧನಾಮದಿಂದ ಪೃಥ್ವಿ ತಲದಲ್ಲಿ ವಿಚರಿಸುವನು ಶ್ರೋತಾ ಜನರೇ ಈಗ ಕಥಾ ನಿರೂಪಣವನ್ನು ಕೇಳುವಂಥವರಾಗಿರಿ ಗತಾಧ್ಯಾಯದ ಅಂತ್ಯಭಾಗದಲ್ಲಿ ಸಿದ್ಧನ ಅಧಿಕಾರವನ್ನು ನೋಡಿ ಗಜದಂಡ ಗುರುಗಳು ಸಿದ್ಧಾರೂಢರೆಂಬ ಹೆಸರು ಕೊಟ್ಟರು ಸಿದ್ಧಾರೂಢರನ್ನು ನೋಡಿ ಗುರುಗಳು ನಿನಗೀಗ ಜ್ಞಾನಪೂರ್ಣವಾಯಿತು ಇದರ ಸಾರ್ಥಕವಾಗುವ ದೆಶೆಯಿಂದ ಇದನ್ನು ಇತರ ಮುಮುಕ್ಷುಗಳಿಗೆ ಬೋಧಿಸತಕ್ಕದ್ದು ಅದಕ್ಕೋಸ್ಕರ ನೀನು ತೀರ್ಥಾಟನಕ್ಕೆ ಹೋಗಿ ಅಲ್ಲಿ ಭೇಟಿಯಾಗುವ ಸಾಧು ಸಜ್ಜನರ ಕೂಡ ಆತ್ಮಚರ್ಚಾ ಮಾಡುತ್ತಾ ದೇವರಿಗೆ ವೇದ ಾಂತವನ್ನು ಉಪದೇಶಿಸತಕ್ಕದ್ದು ಎಂದು ಆಜ್ಞಾಪಿಸಿದರು ಸಿದ್ಧಾರೂಢರು ಇದನ್ನು ಶಿರಸಾವಹಿಸಿಕೊಂಡು ಅನಂತರ ಸದ್ಗುರು ಗಜದಂಡ ಸ್ವಾಮಿಯವರ ಆಜ್ಞೆಯನ್ನು ಪಡೆದುಕೊಂಡು ತೀರ್ಥಾಟನಕ್ಕೆ ಹೊರಟರು ಸಂಚರಿಸುತ್ತಾ ಕಿಷ್ಕಿಂದೆಗೆ ಹೋಗಿ ಸಿದ್ಧರಾಜರು ವಿರೂಪಾಕ್ಷನ ದರ್ಶನ ತಕ್ಕೊಂಡು ಹೇಮಕೂಟ ಪರ್ವತವನ್ನು ಏರಿ ಅಲ್ಲಿ ಕರಸ್ಥ ನಾಗಲಿಂಗನ ಗುಹೆಯನ್ನು ನೋಡಿ ಅವರ ಮನಸ್ಸಿಗೆ ಆನಂದವಾಯಿತು ಅಲ್ಲಿ ಒಬ್ಬ ಸಾಧಕನು ಸಮಾಧಿ ಸ್ಥಿತಿಯನ್ನು ಸಾಧಿಸುವ ಉದ್ದೇಶ ಏಕಾಂತದಲ್ಲಿ ಕೂತಿದ್ದನು ಅವನು ಒಂದೊಂದೇ ಅಂಗವನ್ನು ಅನುಕ್ರಮದಿಂದ ಸಾಧಿಸಿ ಸಪ್ತಾಂಗ ಯೋಗವನ್ನು ಸಾಧಿಸುತ್ತಿದ್ದನು ಆತನ ದರ್ಶನವನ್ನು ತಕ್ಕೊಂಡು ಸಂತೋಷಪಟ್ಟು ಕೂಡಲೇ ಸಿದ್ಧರು ಪಂಪಾ ಕ್ಷೇತ್ರಕ್ಕೆ ಹೊರಟರು ಪಂಪಾ ಕ್ಷೇತ್ರದಲ್ಲಿ ವಿರೂಪಾಕ್ಷೇಶ್ವರನ ದರ್ಶನ ತಕ್ಕೊಂಡು ವಶಿಷ್ಠಾಶ್ರಮವನ್ನು ನೋಡಿ ಅಲ್ಲಿ ಮೂರು ದಿನ ಆನಂದದಿಂದ ವಾಸ ಮಾಡಿ ಅಲ್ಲಿಂದ ಗಂಧ ಮಾದನ ಪರ್ವತಕ್ಕೆ ಹೋಗಿ ಅದನ್ನು ನೋಡಿ ಸ್ಫಟಿಕ ಶಿಲೆಯನ್ನು ನೋಡುವುದಕ್ಕಾಗಿ ವೃಷಾಶ್ರಮಕ್ಕೆ ಹೋದರು ಇದು ಹುದೋ ಅಲ್ಲವೋ ಎಂದು ಪರೀಕ್ಷಿಸುವುದಕ್ಕೆ ಸಿದ್ಧನಾಥರು ಒಂಬತ್ತು ದಿವಸ ಪರ್ಯಂತ ಆಹಾರ ತೊರೆದು ಆ ಸ್ಥಾನದಲ್ಲಿರಲು ಕ್ಷುದ್ಬಾಧೆಯಾಗದಿದ್ದರೂ ಮನಸ್ಸಿನಲ್ಲಿ ಸಂಶಯ ವಿಪರೀತ ಭಾವನೆಗಳು ಲಯ ವಿಕ್ಷೇಪಾದಿ ಯೋಗ ವಿಘ್ನಗಳು ಇಲ್ಲದೆ ಚಿತ್ತವೃತ್ತಿಯು ಬ್ರಹ್ಮದಲ್ಲಿ ಧಾರಾಕಾರವಾಗಿ ಹರಿಯುವುದನ್ನು ನೋಡಿ ತಪೋಭೂಮಿಯ ಲಕ್ಷಣಗಳು ಇಲ್ಲಿರುವವೆಂದು ಅನುಭವದಿಂದ ತಿಳಿದರು ಅಲ್ಲಿಂದ ಪಂಪಾ ಸರೋವರಕ್ಕೆ ಹೋಗಿ ಅದರೊಳಗೆ ಸ್ನಾನ ಮಾಡಿ ಶ್ರೀರಾಮನ ದರ್ಶನ ತಗೊಂಡು ಚಕ್ರತೀರ್ಥ ವಾಲಿ ಭಾಂಡಾರಗಳನ್ನು ನೋಡಿ ಚಿಂತಾಮಣಿ ಆಶ್ರಮಕ್ಕೆ ಬಂದರು ಚಿಂತಾಮಣಿ ಆಶ್ರಮದಲ್ಲಿ ಅನೇಕ ಸತ್ಪುರುಷರು ಭೆಟ್ಟಿಯಾದರು ಅವರ ಕೂಡ ಸಂಭಾಷಣೆ ಮಾಡುತ್ತಿರುವಾಗ ಮುನಿಗಳಿಗೆ ಒಬ್ಬನು ಆತ್ಮ ಅಂದರೆ ಏನು ಎಂದು ಕೇಳಿದನು ಆಗ ಅವರೊಳಗೆ ಶಾಸ್ತ್ರ ಸಂಸ್ಕಾರ ಹೀನನಾದವನೊಬ್ಬನು ಸರ್ವರಿಗೂ ದೇಹದಲ್ಲಿಯೇ ನಾನೆಂಬ ಬುದ್ಧಿ ಇರುವುದರಿಂದ ದೇಹವೇ ಆತ್ಮ ಎಂದು ಉತ್ತರ ಕೊಟ್ಟನು ಕರ್ಮಠ ಬ್ರಾಹ್ಮಣನ ವಚನವನ್ನು ಕೇಳಿ ಮತ್ತೊಬ್ಬನು ಅವನಿಗೆ ಪ್ರಶ್ನೆ ಮಾಡುತ್ತಾನಲ್ಲ ನೀನು ದೇಹವನ್ನು ತಿಳಿದು ಅದು ತಾನೆಂದು ಹೇಳುವೆಯೋ ಅಥವಾ ಹಾಗೆ ತಿಳಿಯದೆ ದೇಹ ತಾನೆನ್ನುವೆಯೋ ದೇಹವನ್ನು ನೀನು ತಿಳಿದು ತಾನೆಂದೆನ್ನುವೆಯಾದರೆ ನೀನು ದೇಹವಾಗಲಾರಿ ತಿಳಿಯುವನಾಗಿರುವಿ ಹಾಗೆ ತಾನೆನ್ನುವಿಯಾದರೆ ನೀನು ದೇಹದಂತೆ ಜಡವಾಗಿದ್ದು ದೇಹ ಸಂಸ್ಕಾರಗಳ ನಿನಗೆ ಸಲ್ಲಬಾರದಾಗಿತ್ತು ಆದ್ದರಿಂದ ಯಾವ ರೀತಿಯಿಂದಲೂ ದೇಹ ನೀನಲ್ಲ ಇದನ್ನು ಕೇಳಿ ಆತನು ನಿರುತ್ತರನಾದನು ಆಗ ಮೂರನೆಯವನು ಆತ್ಮಾಜ್ಞಪ್ತಿ ಮಾತ್ರನದ್ದರಿಂದ ಅತ್ ಅಜ್ಞಪ್ತಿ ರೂಪ ಶರೀರವು ಆತ್ಮನಿಗೆ ಭಿನ್ನವಿರುವುದು ಎಂದು ನುಡಿದನು ಆಗ ನಾಲ್ಕನೆಯವನು ಆತನಿಗೆ ವಿಚಾರಿಸುತ್ತಾನಲ್ಲ ಜ್ಞಪ್ತಿ ರೂಪ ಆತ್ಮನು ದೇಹರಹಿತನಿರುವನು ಅವನಿಗೆ ಗಮನಾಗಮನಗಳು ಇದ್ದಾವೋ ಇಲ್ಲವೋ ಗಮನ ಗಮನ ಇಲ್ಲವೆಂದರೆ ಅವಸ್ಥಾತ್ರಯಗಳಲ್ಲಿ ಹೋಗಿ ಬರುವುದು ಮತ್ತು ಸುಖ ದುಃಖಾದಿಗಳನ್ನು ಭೋಗಿಸುವುದು ಇವನಿಂದ ಹೇಗಾದೀತು ಆತ್ಮನಿಗೆ ಗಮನಾಗಮನಾದಿಗಳು ಸ್ವೀಕರಿಸಿದ್ದಲ್ಲಿ ಆತನು ವಾಯುವಿನಂತೆ ಜಡವೆನ್ನಬೇಕಾಗುವುದು ಆದರೆ ವಾಯುವಿಗೆ ಸುಖ ದುಃಖಗಳು ತಿಳಿಯುವುದಿಲ್ಲವೆಂದರೆ ಅವನ್ನು ತಿಳಿಯುವ ಮನಸ್ಸೇ ಆತ್ಮನಾಗಬೇಕು ಯಾಕೆಂದರೆ ಮನಸ್ಸಿಗೆ ಗಮನಾಗಮನಗಳು ಅವೆ ಸ್ಥೂಲ ದೇಹದಲ್ಲಿ ಅಹಂಭಾವವೂ ಇದೆ ಮತ್ತು ಸುಖ ದುಃಖದ ಜ್ಞಾನವೂ ಅದಕ್ಕಾಗುವುದು ಆದ್ದರಿಂದ ಮನಸ್ಸೇ ಆತ್ಮನೆಂಬುದು ನಿಶ್ಚಯವು ಇದನ್ನು ಕೇಳಿ ಬೌದ್ಧ ಸಾಂಪ್ರದಾಯಕನು ಅನ್ನುತ್ತಾನೆ ಬುದ್ಧಿ ಕರ್ತನಿಲ್ಲದಿದ್ದರೆ ಮನೋರೂಪಕರಣವನ್ನು ಯಾರು ಪ್ರೇರಿಸುವರು ಬುದ್ಧಿಯೇ ಎಲ್ಲ ಕಾರ್ಯಗಳ ಕರ್ತುವಾಗಿರುವುದರಿಂದ ಬುದ್ಧಿಯೇ ಆತ್ಮ ಆಗ ಭಟ್ಟಾಚಾರನ ಶಿಷ್ಯನನ್ನುತ್ತಾನೆ ಬುದ್ಧಿಯು ನಿದ್ರಾಕಾಲದಲ್ಲಿ ಲಯ ಮತ್ತು ಆನಂದ ಮಾತ್ರ ಉಳಿಯುವುದು ಆದ್ದರಿಂದ ಆನಂದವೇ ಆತ್ಮ ಇದನ್ನು ಕೇಳಿ ಶೂನ್ಯವಾದಿಯು ನಿದ್ರಾ ಕಾಲದಲ್ಲಿ ನಮಗೇನೂ ಕಾಣುವುದಿಲ್ಲ ಆದ್ದರಿಂದ ಆತ್ಮನು ನಾಸ್ತಿ ರೂಪನಿದ್ದಾನೆ ಎಂದು ಅಂದದ್ದು ಕೇಳಿ ಸಿದ್ಧಾರೂಢರು ಆತನಿಗೆ ಆ ನಾಸ್ತಿತ್ವವನ್ನು ನೀನು ತಿಳಿದು ಹೇಳುತ್ತೀಯೋ ತಿಳಿಯದೆ ಹೇಳುವೆಯೋ ಶೂನ್ಯವಾದಿಯೇ ಹೇಳು ನಾಸ್ತಿ ತಿಳಿದು ಹೇಳುತ್ತೀಯಾದರೆ ಅದನ್ನು ತಿಳಿಯುವ ನೀನು ಅಸ್ಥಿರೂಪನಿದ್ದೀಯಲ್ಲ ಆತ್ಮನು ಅಸ್ತಿತ್ವದ ಖನಿ ಎಂದು ಶ್ರುತಿ ಹೇಳುವುದು ಅರ್ಥಾತ್ ಬ್ರಹ್ಮರೂಪವಿರುವನು ಎಂದು ಹೇಳಿದರು ಆಮೇಲೆ ಪ್ರಾರಬ್ಧವಾದಿಯೂ ಅನ್ನುತ್ತಾನೆ ಆತ್ಮಜ್ಞಾನಿಗಾದರೂ ಪ್ರಾರಬ್ಧವು ಬಿಡುವುದಿಲ್ಲ ಕರ್ಮಾನುಸಾರ ಸುಖ ದುಃಖ ಕೊಡುವುದು ಇದನ್ನು ಕೇಳಿ ಸಿದ್ಧಾರೂಢರು ಅನ್ನುತ್ತಾರೆ ಸುಖ ದುಃಖಗಳು ನೀನು ವಿಷಯಾತ್ಮಕ ಅನ್ನುವೆಯೋ ರೂಪ ಎಂದು ಹೇಳುತ್ತೀಯೋ ಪ್ರಥಮ ವಿಕಲ್ಪವನ್ನು ಸ್ವೀಕರಿಸಿದರೆ ಅದು ಪೂರ್ಣ ಅಸಂಭವವಾಗುವುದು ಯಾಕಂದರೆ ವಿಷಯ ಒಂದೇ ಆದರೂ ಕಾಲ ಸ್ಥಿತಿ ವ್ಯಕ್ತಿಗನುಸರಿಸಿ ಅದರೊಳಗೆ ಭೇದಗಳು ಸಿದ್ಧಿಸುತ್ತವೆ ಪುರುಷನು ನಿರೋಗಿ ಇರುವಾಗ ಯಾವ ವಿಷಯದಲ್ಲಿ ಸುಖ ತೋರುವುದೋ ಅದರಲ್ಲೇ ರೋಗ ಸಮಯದಲ್ಲಿ ಆತನಿಗೆ ದುಃಖ ಕಾಣುವುದು ಆದ್ದರಿಂದ ಸುಖ ದುಃಖಗಳು ವಿಷಯಾತ್ಮಕವಲ್ಲ ಅವು ರೂಪ ಎಂದರೆ ಮನಸ್ಸಿನ ಧರ್ಮ ಮನಸ್ಸಿಗೆ ಬಾಧಿಸಬಾರದು ಯಾಕೆಂದರೆ ಅಗ್ನಿ ಧರ್ಮವಾದ ಉಷ್ಣತೆಯು ಅಗ್ನಿಗೆ ತಾಪ ಕೊಡಲಾರದು ಅದಕ್ಕೆ ಆ ವಾದಿಯು ಸುಖ ದುಃಖಗಳು ಮನಸ್ಸಿನ ಧರ್ಮಗಳಿದ್ದು ಅವು ಆತ್ಮನನ್ನು ಯಾಕೆ ಬಾಧಿಸಬಾರದು ಎಂದು ಕೇಳಿದ್ದಕ್ಕೆ ಸಿದ್ದರಾಜರು ಅನ್ನುತ್ತಾರೆ ಸೂಕ್ತಿ ಸಮಾಧಿಗಳಿಗೆ ಆತ್ಮನಿರುವನು ಆದರೆ ಇಲ್ಲಿ ಮನಸ್ಸಿನ ಪ್ರವೇಶವಿಲ್ಲ ಆದ್ದರಿಂದ ಮನಸ್ಸಿನ ಈ ಧರ್ಮಗಳು ಆತ್ಮಜ್ಞಾನಿಗೆ ಬಾಧಿಸಲಾರವು ಆಗ ವಾದಿಯು ಅನ್ನುತ್ತಾನೆ ನಾ ಭುಕ್ತಂ ಕ್ಷೀಯತೆ ಕರ್ಮ ಎಂದು ಶ್ರುತಿವಚನ ಇರುವಾಗ ಇದು ಜ್ಞಾನಿಗಳ ಸಂಬಂಧ ಅಪ್ರಮಾಣವಾಗುವುದಲ್ಲ ಎಂದು ಹೇಳಿದ್ದಕ್ಕೆ ಸಿದ್ಧರು ಈ ವಾಕ್ಯವು ಜ್ಞಾನಶೂನ್ಯರಾದ ಪಾಮರ ಜನರ ಸಲುವಾಗಿ ಕರ್ಮ ಭಯ ಹಾಕುವುದಕ್ಕಾಗಿ ಇರುವುದು ಜ್ಞಾನಿಗಳಿಗೆ ಇದು ಸರ್ವತಾ ಅಪ್ರಮಾಣವೇ ಸರಿ ಎಂದು ಅನ್ನಲು ಸರ್ವರಿಗೂ ಆನಂದವಾಗಿ ಸಿದ್ಧಾರೂಢರು ಧನ್ಯರು ಧನ್ಯರು ಎಂದು ಚಪ್ಪಾಳೆಗೈದರು ಆ ದಿನ ಅಲ್ಲಿಯೇ ಇದ್ದು ಎರಡನೆಯ ದಿನ ಸಿದ್ಧನಾಥರು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಶ್ರೀ ವೆಂಕಟೇಶನ ದರ್ಶನವನ್ನು ತಕ್ಕೊಂಡರು ಅಲ್ಲಿಂದ ಮುಂದೆ ದಾರಿ ನಡೆಯುತ್ತಾ ಹೋಗುವಾಗ ದೇಹಕ್ಕೆ ದುಃಖಾದಿಗಳಿಂದ ಬಾಧೆಯಾದರೂ ಸಿದ್ಧಾರೂಢರು ಸ್ವಲ್ಪವಾದರೂ ಬ್ರಹ್ಮಚಿಂತನದಿಂದ ಚಲಿಸಲಿಲ್ಲ ದೇಹದ ಮೇಲೆ ಒಂದು ಸಣ್ಣ ವಸ್ತ್ರ ಭಿಕ್ಷೆಗೆ ಕರತಲವೇ ಪಾತ್ರೆ ಶಯ್ಯೆಗೆ ಭೂಮಿ ಮಾತ್ರವೇ ಇರುತ್ತಿತ್ತು ಜನರು ಈತನು ಉನ್ಮತ್ತನಿದ್ದಾನೆಂದು ಆತನಿಗೆ ಕಲ್ಲು ಒಗೆಯುತ್ತಿದ್ದರು ಕೆಲವರು ಇವನು ರೋಗದಿಂದ ಅಶಕ್ತನಾಗಿರುವನೆಂದು ಇವರನ್ನು ಸಮೀಪ ಬರಲು ಬರಗೊಡುತ್ತಿದ್ದಿಲ್ಲ ಈತನ ಕುಲ ಗೊತ್ತಿಲ್ಲ ಎಂದು ಇವರ ಸಂಸ ಸಂಸರ್ಗವನ್ನೆಲ್ಲ ಬಿಟ್ಟು ಬಿಡುತ್ತಿದ್ದರು ಉತ್ತಮ ಅಧಿಕಾರಿಗಳ ಯಾರಾದರೂ ಈತನು ಜ್ಞಾನಿ ಇರುವನೆಂದು ತಿಳಿಯುವರು ಇವರ ನಿಸ್ಪೃಹ ವೃತ್ತಿ ಕಂಡು ಇವನು ಬ್ರಹ್ಮವೇತ್ತನೆಂಬುವುದರಲ್ಲಿ ಸಂಶಯವಿಲ್ಲ ಇವನ ಉಪಚಾರ ಮಾಡಿ ತಾವು ಧನ್ಯರಾಗಬೇಕೆಂದು ಸಿದ್ಧರನ್ನು ಮನೆಗೆ ಕರಕೊಂಡು ಹೋಗಿ ಕೆಲವರು ಸ್ನಾನಾದಿ ಉಪಚಾರಗಳಿಂದ ಪೂಜಿಸುತ್ತಿದ್ದರು ಹೀಗೆ ಸಿದ್ಧರು ಸಂಚಾರ ಮಾಡುತ್ತಾ ಶಿವಕಂಚಿಗೆ ಹೋಗಿ ಪರಶಿವನನ್ನು ಕಂಡು ಅಲ್ಲಿಂದ ವಿಷ್ಣು ಕಂಚಿಗೆ ಹೋಗಿ ವರದ ರಾಜನನ್ನು ನೋಡಿದರು ದಾರಿಯಲ್ಲಿ ಒಬ್ಬ ಬ್ರಾಹ್ಮಣನು ಇವರನ್ನು ನೋಡಿ ಈತನು ಜಡಭರತನಂತ ಬ್ರಹ್ಮವೇತ್ತನಿರಬೇಕು ಎಂದು ಅಂದುಕೊಂಡು ಸ್ವಾಮಿಯವರ ನಿಸ್ಪೃಹ ವೃತ್ತಿ ಮತ್ತು ಉನ್ಮತ್ತ ಚರ್ಯೆಯನ್ನು ಕಂಡು ಇವರನ್ನು ಪೂಜಿಸಬೇಕೆಂದು ಹಸ್ತಗ್ರಹಣ ಮಾಡಿ ಸಿದ್ಧರನ್ನು ಮನೆಗೆ ಕರೆದುಕೊಂಡು ಹೋದನು ಇವರ ಪೂಜೆಯಿಂದ ಮಹಾಫಲ ಉಂಟಾಗುವುದೆಂದು ಆ ಬ್ರಾಹ್ಮಣನು ಸಿದ್ಧಾರುಢರಿಗೆ ಯೋಗ್ಯವಾದ ಆಸನವನ್ನು ಕೊಟ್ಟು ಸದ್ಭಾವದಿಂದ ಷೋಡಶೋಪಚಾರ ವಿಧಿವತ್ತಾಗಿ ಪೂಜಾ ಮಾಡಿದನು ಆಮೇಲೆ ಸಮ್ಮುಖದಲ್ಲಿ ನಿಂತು ಕೈಜೋಡಿಸಿ ನಯನುಡಿಗಳಿಂದ ಬ್ರಹ್ಮ ವೇತನ ಪೂಜಾ ದರ್ಶನಾದಿಗಳಿಂದ ತತ್ಕಾಲ ಫಲ ಉಂಟಾಗುವುದು ಎಂದು ನುಡಿದನು ಆಗ ಸಿದ್ಧ ಸದ್ಗುರುನಾಥನು ನೀನು ಯಾರು ಇದ್ದಿ ಸತ್ಯವಾಗಿ ಹೇಳು ಎಂದು ಕೇಳಿದ್ದಕ್ಕೆ ಆತನು ಈ ದೇಹ ಏನು ಕಾಣುವುದೋ ಅದೇ ನಾನು ಅಂದರು ಅದಕ್ಕೆ ಸದ್ಗುರುಗಳು ಪಂಚಭೂತಾತ್ಮಕವಾದ ಈ ದೇಹವನ್ನು ಅವುಗಳಿಗೆ ಹಂಚಿಕೊಟ್ಟ ಮೇಲೆ ನೀನು ಉಳಿಯುವಿ ಆಗ ನೀನು ಯಾರು ಎಂದು ಕೇಳಲು ಬ್ರಾಹ್ಮಣನು ಪ್ರಾಣ ಬುದ್ಧಿಗಳ ಸಮೇತ ಅನೇಕ ಲೋಕಗಳಲ್ಲಿ ಸಂಚರಿಸುವನೇ ನಾನು ಎಂದು ಉತ್ತರ ಕೊಟ್ಟನು ಆಮೇಲೆ ಸದ್ಗುರುನಾಥರು ಅನ್ನುತ್ತಾರೆ ಸುಪ್ತಿಯೊಳಗೆ ಬುದ್ಧಿಯು ಲಯ ಹೊಂದುವುದು ಆಗ ನೀನ್ಯಾರು ಇರುತ್ತಿ ಎಂದು ಕೇಳುತ್ತಾರೆ ಆಗ ಬ್ರಾಹ್ಮಣನು ನಾನರಿಯನು ಅಂತ ಹೇಳುತ್ತಾನೆ ಆಗ ಸಿದ್ಧಾರೂಢರು ಹೇ ವಿಪ್ರನೇ ನಾನು ತಿಳಿಯಲಾರೆ ಎಂಬುದನ್ನು ನೀನು ನಿಶ್ಚಯವಾಗಿ ತಿಳಿಯುತ್ತೆ ಆದರೆ ಅನ್ನಲಾರೆ ಆ ಜ್ಞಾನರೂಪನೇ ನೀನಿದ್ದಿ ಎಂದು ನುಡಿದಾಕ್ಷಣ ಗುರುಗಳ ಕೃಪಾಬಲದಿಂದ ಆ ರೂಪವನ್ನು ಆ ಬ್ರಾಹ್ಮಣನು ಅನುಭವಕ್ಕೆ ತಂದು ಅಣ್ಣುತ್ತಾನೆ ಮಹಾತ್ಮರ ದರ್ಶನವು ನನಗೆ ದುಷ್ಟಫಲದಾಯಕವಾಯಿತು ಎಂದು ಸಿದ್ಧಾರೂಢರ ಚರಣಕ್ಕೆರಗಿದನು ಅನಂತರ ಸಿದ್ಧರು ಅಲ್ಲಿಂದ ಹೊರಟು ಸಂಚಾರ ಮಾಡುತ್ತಾ ಚಿದಂಬರಕ್ಕೆ ಬಂದು ಅಲ್ಲಿಯ ರಹಸ್ಯ ಸ್ಥಾನವನ್ನು ಕಂಡರು ಅಲ್ಲಿಂದ ಮುಂದೆ ಹೋಗುವಾಗ ಮಳೆಗಾಲವಿದ್ದು ಮಳೆಯೇ ಅವರಿಗೆ ಸ್ನಾನ ಮಾಡಿಸುತ್ತಿತ್ತು ಸೂರ್ಯ ಕಿರಣಗಳೇ ಮೈ ಒಣಗಿಸುತ್ತಿದ್ದವು ತಾವೇನೂ ಯತ್ನ ಮಾಡುತ್ತಿದ್ದಿಲ್ಲ ಜನರೇ ಅನ್ನ ಕೊಟ್ಟು ದೇಹ ರಕ್ಷಿಸಬೇಕು ದೇಹ ಚಿಂತೆ ಎಂಬುದು ಅವರಿಗೆ ಮನವರಿಕೆಯೇ ಇದ್ದಿಲ್ಲ ಯಾರು ಪೂಜಿಸಿದರು ಯಾರು ಹೊಡೆದರೂ ಅವರು ಸಮಾನ ಭಾವದಿಂದಿರುತ್ತಿದ್ದರು ಕುಂಭಕೋಣ ಕ್ಷೇತ್ರದಲ್ಲಿ ಕುಂಭೇಶ್ವರನ ದರ್ಶನ ತಂಜಾವೂರಲ್ಲಿ ತಂಜೇಶ್ವರನ ದರ್ಶನ ಮಾಡಿಕೊಂಡು ಕ್ಷೇತ್ರದ ಕಡೆಗೆ ಸಿದ್ಧರು ಹೋದರು ದಾರಿಯಲ್ಲಿ ಒಬ್ಬ ವಕ್ಕಲಿಗನು ಸಿದ್ಧರಿಗೆ ಕೇಳುತ್ತಾನೆ ನೀನು ಶವದಂತೆ ಕಾಣಿಸುವಿ. ಆದರೆ ವಾಯುವೇಗದಿಂದ ನಡೆಯುತ್ತೆ ನೀನು ಪುಷ್ಟನಿದ್ದರೆ ಹೇಗೆ ಓಡುತ್ತಿದ್ದಿ ಅದಕ್ಕೆ ಸಿದ್ಧರು ಅನ್ನದಿಂದ ಶಕ್ತಿ ಬರುವುದಿಲ್ಲ ನಿರಂತರ ಬ್ರಹ್ಮಾಕಾರ ಮನೋವೃತ್ತಿ ಇರುವುದರಿಂದ ಶಕ್ತಿ ಬರುವುದು ಎಂದು ಹೇಳಿ ಮುಂದೆ ನಡೆದರು ಶ್ರೀರಂಗನ ದರ್ಶನವನ್ನು ತಕ್ಕೊಂಡು ಸಿದ್ಧರು ಜಂಬುಕೇಶ್ವರಕ್ಕೆ ಬಂದು ಅಲ್ಲಿಂದ ಮೀನಾಕ್ಷಿ ದರ್ಶನ ಮಾಡಿ ಮಥುರಾ ಕ್ಷೇತ್ರಕ್ಕೆ ಬಂದು ಗುಡಿಯಲ್ಲಿ ಪ್ರವೇಶಿಸಿದಾಗ ಒಬ್ಬ ಬ್ರಾಹ್ಮಣನು ಬಂದು ನೀನು ಚಾಂಡಾಲನು ದೇವಾಲಯದೊಳಗೆ ಪ್ರವೇಶಿಸಬೇಡ ಎಂದು ಪ್ರತಿಬಂಧಕ ಮಾಡಲು ಸಿದ್ಧರು ನಿನ್ನೊಳಗೆ ಕ್ರೋಧ ಚಾಂಡಾಲನು ಪ್ರವೇಶಿಸಿರುವನು ಎಂದು ಅಂದದ್ದಕ್ಕೆ ಬ್ರಾಹ್ಮಣ ಅನ್ನುತ್ತಾನೆ ದಕ್ಷಿಣೆ ಕೊಟ್ಟರೆ ಒಳಗೆ ಬಿಡುವೆನು ಹೀಗಂದದ್ದನ್ನು ಕೇಳಿ ಸಿದ್ದರು ನೋಡು ಆಶಾ ಚಾಂಡಾಲನು ನಿನ್ನಲ್ಲಿ ಪ್ರವೇಶಿಸಿದನು ಎಂದು ಅವರು ಆ ಬ್ರಾಹ್ಮಣನು ನಿರಾಶಾಯವಾದುದನ್ನು ನಿರಾಶವಾದುದನ್ನು ನೋಡಿ ಮತ್ತೆ ಸಿದ್ಧರು ನೋಡು ಸಂಕಲಿತ ಚಾಂಡಾಲನು ನಿನ್ನಲ್ಲಿ ಪ್ರವೇಶಿಸಿದನು ಹೀಗೆ ಒಬ್ಬ ಚಾಂಡಾಲನನ್ನು ಹೊರಗೆ ಕಳುಹಿಸಲಿಕ್ಕೆ ನೋಡಿ ಮೂರು ಮಂದಿ ಚಾಂಡಾಲರನ್ನು ಒಳಗೆ ಕರಕೊಂಡಿ ಎಂದು ಸಿದ್ಧರಂದದ್ದು ಕೇಳಿ ಆ ಬ್ರಾಹ್ಮಣನು ಗಡಬಡಿಸಿ ಗಾಬರಿಯಾಗಿ ನಿನ್ನ ಕೂಡ ಮಾತಾಡುತ್ತಾ ಇದ್ದು ನನ್ನ ಸ್ನಾನ ಸನ್ಯಾದಿಗಳನ್ನು ಮರೆತನು ಅದನ್ನು ಕೇಳಿ ಸಿದ್ದರು ಈಗೋ ಕರ್ಮಭ್ರಷ್ಟ ಚಾಂಡಾಲನು ಈಗ ನಿನ್ನಲ್ಲಿ ಪ್ರವೇಶಿಸಿದನು ಎಂದು ಅಂದರು ಇದನ್ನು ಕೇಳಿ ಆ ಬ್ರಾಹ್ಮಣನು ಅನುತಾಪಯುಕ್ತನಾಗಿ ತ್ರಾಹಿ ತ್ರಾಹಿ ಅಪರಾಧವಾಯಿತು ಮಹಾತ್ಮರಿಗೆ ಚಲನ ಮಾಡಿದೆನು ಎಂದು ನುಡಿದು ಸಿದ್ಧಾರೂಢರ ಚರಣಗಳಿಗೆರಗಿದನು ಅಣುತಾಪಯುಕ್ತನಾಗಿ ಬ್ರಾಹ್ಮಣನು ಎದ್ದು ಸಿದ್ಧರ ಆಜ್ಞೆ ಪಡಕೊಂಡು ತನ್ನ ಗ್ರಹಕ್ಕೆ ತೆರಳಿದನು ಶ್ರೀ ಸಿದ್ ಸದ್ಗುರು ಸಿದ್ಧಾರೂಢರು ಮೀನಾಕ್ಷಿ ದೇವಾಲಯದೊಳಗೆ ಪ್ರವೇಶಿಸಿ ದೇವಿಯ ದರ್ಶನವನ್ನು ತಕ್ಕೊಂಡು ಹೊರಗೆ ಬಂದು ನದಿಯ ತೀರಕ್ಕೆ ಹೋಗಿ ಅಲ್ಲಿ ಆಸನವನ್ನು ಹಾಕಿ ಸ್ವಸ್ಥ ಧ್ಯಾನದಲ್ಲಿ ಮಗ್ನರಾಗಿ ಕೂತುಬಿಟ್ಟರು ಆ ಬ್ರಾಹ್ಮಣನು ತನ್ನ ಮನೆಗೆ ಹೋದಾಕ್ಷಣ ಆತನಿಗೆ ಸಿದ್ದಾರೂಢ ಮಹಾತ್ಮರ ಸ್ಮರಣೆಯಾಗಿ ಮಹಾತ್ಮರನ್ನು ಮನೆಗೆ ಕರೆದುಕೊಂಡು ಬಂದು ನೈವೇದ್ಯ ಅರ್ಪಿಸಬೇಕು ಎಂದು ಮನದೊಳಗೆ ಅಂದುಕೊಂಡು ಅವಧೂತರನ್ನು ಹುಡುಕುತ್ತಾ ಹುಡುಕುತ್ತಾ ನದಿ ತೀರಕ್ಕೆ ಬರಲು ಅಲ್ಲಿ ಆಸನ ಹಾಕಿ ಕೂತಿರುವ ಮಹಾತ್ಮರನ್ನು ಕಂಡು ಅವರಿಗೆ ಸಾಷ್ಟಾಂಗ ನಮನ ಮಾಡಿ ಮಹಾರಾಜರೇ ಇವತ್ತು ನೈವೇದ್ಯಕ್ಕೆ ನಮ್ಮ ಮನೆಗೆ ಬರಬೇಕು ಎಂದು ಪ್ರಾರ್ಥಿಸಿದನು ಸಿದ್ಧ ಸದ್ಗುರುಗಳು ಆತನನ್ನು ನೋಡಿ ಹೇ ಬ್ರಾಹ್ಮಣ ವರ್ಯನೇ ನಮ್ಮನ್ನು ನಡೆಸಿಕೊಂಡು ನಿಮ್ಮ ಮನೆಗೆ ಕರೆದೊಯ್ದು ಉನ್ನಿಸುವುದರಿಂದ ನಿಮಗೆ ಅಲ್ಪ ಪುಣ್ಯವು ಬರುವುದು ನೈವೇದ್ಯ ಅನ್ನವನ್ನು ಇಲ್ಲಿಗೇನೆ ತಕೊಂಡು ಬರುವುದಾದರೆ ನಿಮಗೆ ಪೂರ್ಣ ಫಲ ಉಂಟಾಗುವುದು ಎಂದು ನುಡಿದರು ಮಹಾತ್ಮರ ಈ ಭಾಷಣವನ್ನು ಕೇಳಿ ಆ ಬ್ರಾಹ್ಮಣನು ಆನಂದಭರಿತನಾಗಿ ತೀವ್ರ ಮನೆಗೆ ಹೋಗಿ ನೈವೇದ್ಯ ತಕೊಂಡು ಬಂದು ಮಹಾನುಭಾವರ ಮುಂದಿಟ್ಟನು ಅದನ್ನು ಸೇವಿಸಿ ಸಿದ್ದರು ಆ ಬ್ರಾಹ್ಮಣನನ್ನು ಆಶೀರ್ವದಿಸಿ ಮನೆಗೆ ಕಳುಹಿಸಿ ತಾವು ಅಲ್ಲೇ ಮಳಲಲ್ಲಿ ಶಯನ ಮಾಡಿದರು ಅಲ್ಲಿಂದ ಎದ್ದು ರಾಮೇಶ್ವರಕ್ಕೆ ಹೋಗಿ ಮುಂದೆ ರಾಮ ಒಬ್ಬ ಯೋಗೀಶ್ವರನನ್ನು ಕಂಡು ಅವನನ್ನು ಕುರಿತು ಮಹನೀಯರೇ ನಿಮಗೆ ಯಾವ ಅಂಗ ಸಿದ್ಧವಾಗಿದೆ ಎಂದು ಕೇಳಲು ಆತನು ದೇಹ ಲಾಘವತ್ವದಿಂದಲೂ ದೇಹಾರೋಗ್ಯದಿಂದಲೂ ಆಸನಾಂಗವೊಂದು ಸಿದ್ಧಿಸಿದೆ ಎಂದು ನಾನು ತಿಳಿಯುತ್ತೇನೆ ಅಂದನು ಇದನ್ನು ಕೇಳಿ ಸಿದ್ಧರು ಸಂತೋಷಪಟ್ಟು ಧನುಷ್ಕೋಟಿಗೆ ಹೋಗಿ ಅಲ್ಲಿ ಸ್ನಾನ ಸ್ನಾನ ಮಾಡುವನೊಬ್ಬನನ್ನು ಕಂಡು ನೀನು ದೇಹ ಸ್ವಚ್ಛವೆಂದು ಸ್ನಾನ ಮಾಡುತ್ತೀಯೋ ಅಸ್ವಚ್ಛವೆಂದು ಮಾಡುವೆಯೋ ಎಂದು ಕೇಳಲು ಅವನು ದೇಹ ಅಸ್ವಚ್ಛವೆಂದು ಸ್ನಾನ ಮಾಡುತ್ತೇನೆ ಅಂದನು ಆಗ ಸಿದ್ಧರು ಅಸ್ವಚ್ಛವೆಂದು ಹೇಗೆ ತಿಳಿಯಿತು ಎಂದು ಕೇಳಲು ಆತನು ಜಾತ ಕರ್ಮಾದಿ ಸಂಸ್ಕಾರಗಳಿಂದ ತಿಳಿಯಿತು ಅಂದನು ಈತನು ಮೂರ್ಖನಿದ್ದಾನೆಂದು ಸಿದ್ಧರು ತಿಳಿದುಕೊಂಡು ಮುಂದಕ್ಕೆ ನಡೆದರು ಅಲ್ಲಿಂದ ತಿರ್ನಲ ವೇಲಿಗೆ ಸಿದ್ಧಾರೂಢರು ಹೋಗಿ ತಿರ್ನಲ ಸ್ವಾಮಿಯ ದರ್ಶನ ತಕ್ಕೊಂಡು ಅಲ್ಲಿ ಧ್ಯಾನಸ್ಥರಾಗಿ ಕೂತಿರುವ ಒಬ್ಬರನ್ನು ಕಂಡು ಆತನನ್ನು ಕುರಿತು ಈ ಉಪಾಸನೆಯು ಜ್ಞಾತವೋ ಅಜ್ಞಾತವೋ ಎಂದರೆ ಅದರೊಳಗೆ ದ್ವೈತವಿರಲಾರದು ಮತ್ತು ಧ್ಯಾನ ಧ್ಯೇಯದೊಳಗೆ ಐಕ್ಯವಾಗುವುದರಿಂದ ಧ್ಯಾನವು ಘಟಿಸದು ಅಜ್ಞಾತೋಪಾಸನೆ ಎಂದನ್ನುವಿಯಾದರೆ ಧಾತೃಸ್ಥಿತಿಯನ್ನು ತಿಳಿಯದೆ ಧ್ಯೇಯವನ್ನು ಅರಿಯದೆ ಧ್ಯಾನ ಹೇಗೆ ಸಂಭಿಸುವ ಸಂಭವಿಸುವುದು ಎಂದು ಕೇಳಲು ಆತನು ಅಪರೋಕ್ಷ ಧ್ಯಾನಕ್ಕೆ ಭಿನ್ನವಾದ ಶಾಸ್ತ್ರಾಪರೋಕ್ಷದಿಂದ ನಾನು ಧ್ಯಾನವನ್ನು ಮಾಡುತ್ತೇನೆ ಅದಕ್ಕೆ ನಿಶ್ಚಲವಾದ ಶ್ರದ್ಧೆಯೇ ಕಾರಣವು ಅನ್ನಲು ಯಾತಕ್ಕೆ ಎಂದು ಸಿದ್ಧರು ಕೇಳಲಾಗಿ ಅವನಂದನು ಶ್ರಾ ಶಾಸ್ತ್ರಜ್ಞರು ದೇವತಾ ಶ್ರದ್ಧಾಹೀನರಾಗಿರುವುದರಿಂದ ಧ್ಯಾನದಲ್ಲಿ ಪ್ರವರ್ತರಾಗುವುದಿಲ್ಲ ಆದರೆ ಉಪಾಸಕರಿಗೆ ಶ್ರದ್ಧೆಯೇ ಮುಖ್ಯವಾಗಿರುವುದು ಇದನ್ನು ಕೇಳಿ ಈತನು ಸಾಂಪ್ರದಾಯಕನಿರುವನು ಎಂದು ತಿಳಿದುಕೊಂಡು ಸಿದ್ಧರು ಅಲ್ಲಿಂದ ತೋತಾದ್ರಿ ಕ್ಷೇತ್ರಕ್ಕೆ ನಡೆದರು ಅಲ್ಲಿ ನಾರಾಯಣ ಮೂರ್ತಿಯ ದರ್ಶನವನ್ನು ತಕ್ಕೊಂಡು ಮುಂದೆ ತಿರಕರಾಯನ ದೇವಾಲಯದಲ್ಲಿ ಕಂಚಿ ನಾರಾಯಣನ ದರ್ಶನವನ್ನು ತಕ್ಕೊಂಡು ಒಂಬತ್ತು ದಿನ ಸಿದ್ಧಾರೂಢರು ಅಲ್ಲೇ ಉಳಿದರು ಅಲ್ಲಿ ಶಾಸ್ತ್ರಿಗಳು ಬಂದು ಸ್ವಾಮಿಯವರಿಗೆ ವಿಚಾರಿಸುತ್ತಾರಲ್ಲ ನೀವು ಸ್ನಾನಾದಿ ಕರ್ಮಗಳನ್ನು ಯಾತಕ್ಕೆ ಮಾಡಲೊಲ್ಲಿರಿ ಎಂಬುದಕ್ಕೆ ಸಿದ್ಧಾರೂಢರು ಕರ್ಮಾಚರಣೆಯನ್ನು ವಿಧಿಯುಕ್ತ ಮಾಡುವುದರಿಂದ ಅದು ಜೀವನನ್ನು ಉತ್ತಮ ಲೋಕಕ್ಕೆ ಒಯ್ಯುವುದು ಆದರೆ ಪುಣ್ಯಕ್ಷಯವಾದ ಕೂಡಲೇ ಆತನು ಪುನಃ ಕರ್ಮ ವಾಸನೆ ಹಿಡಿದು ಈ ಲೋಕಕ್ಕೆ ಬರುವನು ಈ ಪ್ರಕಾರ ಅನೇಕ ಯಥಾಯತಿಗಳನ್ನು ಭೋಗಿಸಿ ಜೀವನು ಬಹಳ ತಾಪ ಹೊಂದಿ ಕರ್ಮ ಬಂಧನದಿಂದ ನಿವೃತ್ತಿಯಾಗುವ ಉಪಾಯವನ್ನು ಹುಡುಕುವನು ಎಲ್ಲಿಯವರೆಗೆ ಜೀವನು ಕರ್ಮಕ್ಕೆ ಬೇಸರ ಪಡಲಿಲ್ಲ ಅಲ್ಲಿ ತನಕ ವೇದಗಳು ಆತನಿಗೆ ಕರ್ಮವನ್ನು ವಿಧಿಸುವವು ವೈರಾಗ್ಯಾಗ್ನಿಯು ಯಾವಾಗೆ ಪ್ರಜ್ವಲಿಸುವುದೋ ಆಗ ಶ್ರುತಿಗಳು ಆತನಿಗೆ ನಿವೃತ್ತಿಯನ್ನು ತೋರಿಸುವವು ಮುಮುಕ್ಷು ದೆಶೆಯಲ್ಲಿಯೇ ಕರ್ಮ ಬಿಟ್ಟಿರುವಾಗ ಸಿದ್ಧ ಸ್ಥಿತಿಯುಳ್ಳವನಿಗೆ ಈ ಪ್ರಶ್ನೆಯು ಸಲ್ಲದು ಎಂದು ಸಿದ್ಧರು ಉತ್ತರ ಕೊಡಲು ಶಾಸ್ತ್ರಿಗಳು ದೈನ್ಯ ಭಾವದಿಂದ ಸಿದ್ಧರಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ತೆರಳಿದರು ಹೀಗೆ ಎಲ್ಲೆಲ್ಲಿ ಸಿದ್ಧಾರೂಢರು ಹೋಗುವರೋ ಅಲ್ಲಲ್ಲಿ ಜನರಿಗೆ ವೇದಾಂತ ಮಾರ್ಗವನ್ನು ಉಪದೇಶಿಸುತ್ತಿದ್ದರು ಸದ್ಗುರುನಾಥನು ದರ್ಶನ ಮಾತ್ರದಿಂದ ಜೀವನನ್ನು ಕರ್ಮ ಬಂಧನದಿಂದ ನಿರ್ಮುಕ್ತನನ್ನಾಗಿ ಮಾಡುವನು ಜೀವರಿಗೆ ನಿರ್ಭಯವಾದಂಥ ಮಾರ್ಗವನ್ನು ಆತನು ತೋರಿಸುವನು ಅದನ್ನು ಹಿಡಿದು ಅವರು ವಾಸನಾಕ್ಷಯವನ್ನು ಹೊಂದಿ ದುಃಖರಹಿತರಾಗುವರು ಇಂತೆಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಐದನೆಯ ಅಧ್ಯಾಯವನ್ನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಶಿವದಾಸನು ಅರ್ಪಿಸಿರುವನು ಆರನೆಯ ಅಧ್ಯಾಯವನ್ನು ಮುಂದಿನ ಭಾಗದಲ್ಲಿ ಕೇಳೋಣ ಎಲ್ಲರಿಗೂ ನಮಸ್ಕಾರ